U G C E T ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿದ್ಯಾರ್ಥಿಗಳಿಗೆ ಕೆ ಇ ಎ ಇಂದ ಕೆಲವು ಹೊಸ ಅಪ್ಡೇಟ್ನ ಬಿಡಲಾಗಿದೆ. ಸೊ ಅದು ಏನಿದೆ ಅಂತ ನೋಡ್ಕೋಬೇಕಾದ್ರೆ, ಸೊ ತುಂಬ ಜನ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಎಡಿಟ್ ಲಿಂಕ್ ಯಾವಾಗ ಬಿಡ್ತಾರೆ ಅಂತ ವೇಟ್ ಮಾಡ್ತಾಯಿದ್ರಿ. ಸೊ ಅದ್ರ ಬಗ್ಗೆನೇ ಇವಾಗ ಒಂದು ಹೊಸ ನೋಟಿಫಿಕೇಷನ್ನ ಬಿಟ್ಟಿರ್ತಾರೆ. ಸೊ ಇಲ್ಲಿ ಹೇಳಿದ್ದು ಏನಂತ ಹೇಳಿದ್ರೆ, ಸೊ ಕೆ ಇ ಎದವರು ನಮಗೆ ಮುಂಚೆ ಹೇಳಿದರು, ಸೊ ಏಪ್ರಿಲ್ ಫಸ್ಟ್ಗೆ ನಾವು ಅಪ್ಲಿಕೇಶನ್ನ ಎಡಿಟ್ ಮಾಡ್ಕೊಳ್ಳೋಕ್ಕೆ ವಿಂಡೋ ಓಪನ್ ಮಾಡ್ತೀವಿ, ಆವಾಗ ನೀವು ಏನಾದರೂ ಮಿಸ್ಟೇಕ್ ಆಗಿದ್ದರೆ ಅದನ್ನು ಎಡಿಟ್ ಮಾಡ್ಕೋಬೋದು ಅಥವಾ ಸರಿಪಡಿಸ್ಕೋಬೋದು ಅಂತ ಹೇಳಿದರು. ಬಟ್ ಇವಾಗ ಹೇಳ್ತಿರೋದು ಏನಂತ ಹೇಳಿದರೆ, ನಮ್ಮದು ಕೆ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಕ್ಸಾಮ್ ಮುಗಿದ ನಂತರ ಅಪ್ಲಿಕೇಶನ್ನ ಎಡಿಟ್ ಮಾಡ್ಕೊಳ್ಳೋಕ್ಕೆ ಲಿಂಕ್ ಓಪನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವಾಗ ನೀವು ಇದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋದು ಬೇಕಾಗಿಲ್ಲ. ಸೊ ನಿಮ್ಮದು ಎಕ್ಸಾಮ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. ಸೊ ನಿಮ್ಮದು ಎಕ್ಸಾಮ್ ಮುಗಿದ ನಂತರ ಒಂದು ಡೇಟ್ನ ಕೊಡ್ತಾರೆ ಅಪ್ಲಿಕೇಶನ್ನ ಎಡಿಟ್ ಮಾಡ್ಕೊಳ್ಳೋಕ್ಕೆ. ಸೊ ಆವಾಗ ನೀವು ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದ್ದರೆ ಅದನ್ನು ಕರೆಕ್ಷನ್ ಮಾಡ್ಕೋಬಹುದು. ಸೊ ಇವಾಗ ಯಾರ್ಯಾರು ಅಪ್ಲಿಕೇಶನ್ ಎಡಿಟ್ ಮಾಡ್ಕೋಬೇಕಂತ ವೇಟ್ ಮಾಡ್ತಾಯಿದ್ರಿ, ಸೊ ಇದಕ್ಕೋಸ್ಕರ ವೇಟ್ ಮಾಡೋದೇನು ಅವಶ್ಯಕತೆ ಇಲ್ಲ. ಸೊ ಕೆ ಇಂದ ಇದ್ರ ಬಗ್ಗೆ ಅಪ್ಡೇಟ್ನ ಕೊಟ್ಟಿರ್ತಾರೆ. ಸೊ ನೆಕ್ಸ್ಟ್ ಡೇಟ್ವರೆಗೆ ನಾವು ವೇಟ್ ಮಾಡಬೇಕಾಗುತ್ತೆ. ಸೊ I hope ಈ ಒಂದು ಇನ್ಫಾರ್ಮೇಷನ್ ತುಂಬ ಜನಕ್ಕೆ ಹೆಲ್ಪ್ಫುಲ್ ಆಗಿರ್ಬೋದು. ಮತ್ತು ಹಾಗೆಯೇ ನಿಮ್ಮ ಬೇರೆ ಫ್ರೆಂಡ್ಸ್ಗೂ ಇದು ಯೂಸ್ಫುಲ್ ಆಗ್ಬೋದು ಅಂತ ಅನಿಸಿದ್ರೆ ಎಲ್ಲ ಗ್ರೂಪಲ್ಲಿ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ ನಿಮಗೆ ಇದೇ ಥರ ಯೂಸ್ಫುಲ್ ಆಗಿರುವಂಥದ್ದು ಮತ್ತು K C E T NEET council related guidance ಮತ್ತು ಅಪ್ಡೇಟ್ ಸಿಗ್ತಾ ಇರುತ್ತೆ. ಅದಕ್ಕೋಸ್ಕರ ಯಾರಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಅಥವಾ ಇನ್ನೂರಿಗೆ ಚಾನಲ್ಗೆ Subscribe ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ, ಈ ವಿಡಿಯೋದ ಕೆಳಗಡೆ ಒಂದು Subscribe ಅಂತ ಬಟನ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ Subscribe ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಲೈಕ್ ಮಾಡಿ. That's for see in studio. Tata.